ಬಾರಿ ಮಲ್ಲಿಕ ಮುಂದಕ್ಕ, ಎದಕ್ಕೆ ಹಂಗ ನಿಂತಿ, ಬಾ ಮುಂದಕ್ಕ.
ಅಯ್ಯ ಮಿಂಡ್ರು ಕೊಟ್ಟು ಸೋಳೆ ಮಗನ, ಏನ ನೀನು ನನ್ನ ಕಬ್ಬನ್ ಗದ್ದೆಗೆ ಹೋಗೋದು? ಹಾಂ ನಾನು ನೋಡ್ತಾನೆ ಅವನೇ, ಬಾ ಎಳ್ಕೊಂಡೋಗಿ ನ್ಯಾಯಕ್ಕೆ ಹಾಕಿಸ್ತೀನಿ. ಬೊಡ್ಡೆ ಇದೆ ನಿನ್ಗೆ, ನಿಮ್ಮಪ್ಪ ನಿಮ್ಮ ಅವನ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತೀನಿ. ಏನ ಕಲ್ತಿರೋದು ನೀನು? ಹಾಂ ನನ್ನನ್ನು ನೀನು ಬಾರೆ ಮಲ್ಲಿಕ ಅನ್ನೋಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದ್ಬಿಟ್ಟು ಏನ ನೀನು? ಹಾಂ ನನ್ನ ಮಗನ್ ಗೊತ್ತಾದ್ರೆ ಏನಿಲ್ಲ ಮಗನ, ಮೆಟ್ ಮೆಟ್ಟಾರಿ ಮಟ್ ಹೊಡೆದು ಬಿಡ್ತಾನ, ತಿಳ್ಕೊಂಬಿಡೋದ್ನ. ಓಹೋ ಹೋ ಹೋ, ಮಲ್ಲಿಕ ಬಾರೆ ಅಂತೆ.
ಏ ನಮ್ಮಪ್ಪ ಅವಂಗ ಯಾರು ಹೇಳ್ತಾರೆ, ಹೋಗಿ ಹೇಳ್ಕೋಕು. ನಮ್ಮಪ್ಪ ನಮ್ಮವ್ವ ಯಾರು ನಂಬಕ್ಕಿಲ್ಲಕನ, ನಾನೆಂತ ಕೆಲಸ ಮಾಡ್ತಾನೆ ಅಂತೇಳಿ. ನಂಗ ನಿನ್ ಮ್ಯಾಗ ಆಸೆ ಆಗೈತಿ, ನಂಗ ನೀನ್ ಬೇಕಂದ್ರ ಬೇಕಷ್ಟೇ. ನಾನು ನಿನ್ನನ್ನು ಮದುವೆ ಆಗೋನೆ. ಹಾಂ, ನಿಮ್ಮ ಮಗಂಗೂ ನಾನು ಅಪ್ಪನಾಗ್ತೀನಿ, ಮತ್ತು ನಮ್ಮ ಕೂಡ ಮಕ್ಳಿಗೂ ನಾನು ಅಪ್ಪನಾಗ್ತೀನಿ. ಮದುವೆ ಮಾಡ್ಕ ನನ್ನ. ಓ ಹಿಂಗೆ ಜಗಳ ಮಾಡ್ಕೊಂಡು ಕೂತ್ಕೊಂಡ್ರೆ ಮಕ್ಳಾಯ್ತವೇನ ನಮ್ಮಿಬ್ರಿಗೂ? ಬಾ, ಕಬ್ಬನ್ ಗದಕ್ಕೆ ಕರ್ಸಿರೋದು ಮಕ್ಳು ಮಾಡ್ಕೊಳಕ್ಕೆ ನೀನ. ಏ ಏಯ್ ಬಿಡೆ, ನನ್ ಚುಟ್ಟಿಡುವಷ್ಟೇ ಕೊಬ್ಬಂಬಿಡ್ತೇನೆ ಬಿಡೆ ನಿನ್ನ. ಇವತ್ತು ಬಿಡಕ್ಕಿಲ್ಲ ನೋಡು ನಿನ್ನ, ಏನ್ ಮಾಡ್ತೀನಿ ನೋಡ್ತೀನಿ ಇವತ್ತು ಒಂಚೂರು.
ಎಲ್ಲ ಮಾಡ್ತಿ ಏನು ಮಾಡ್ತಿ ಅಲ್ಕಟ್ಟ ನನ್ನ ಮಗನ, ನಾನು ನೋಡ್ತಾನೆ ಅವನಿ ಕಬ್ಬನ್ ಗದೆಯಾಗ ವಯಸ್ಸಾಗಿರೋಳನ್ನ ಕರೆದ್ಬಿಟ್ಟು ನೀನು ಬಾ ಮಕ್ಳು ಮಾಡ್ಕೊಂಬ ಅಂತಿ. ಅಯ್ಯೋ ಮಿಂಡ್ರು ಗುಡ್ಸೋಳ ಮಗನ, ನಿನ್ಗೆ ಅನ್ಬಿಟ್ಟು ನೀನು ಯಾರ ಮಗ ಏನು ಎತ್ತ ಅಂತ ಗೊತ್ತಿಲ್ಲ ಅಂತ ನಾಟಕ ಮಾಡ್ತಿ. ನಿನ್ ರುದ್ರಿ ಮಗ ತಾನ? ಹಾಂ ನಿಮ್ಮ ಅವ್ವನ್ ಗೊತ್ತಾದ್ರೆ ಏನಿಲ್ಲ ಮಗನ, ನಿಮ್ಮ ಅವ್ವನ್ನ ಕರ್ಕೊಂಬತ್ತೀನಿ ಇರು ಒಂಚೂರು ಫೋನ್ ಹಚ್ತೀನಿ ನಿನ್ನ.
ಬಾರೆ ಬಾರೆ ಸುಮ್ಕ. ಓ ನಿಂಗೂ ಇಷ್ಟ ಅಂತ ಗೊತ್ತೈತಿ, ಅದಕ್ಕೆ ಕಾಲೆತ್ತತಿ ಅಲ್ಲ, ನಂಗೆ ಗೊತ್ತೈತಿ. ನನ್ ನಿನಗೂ ನೀನು ಅಂದ್ರೆ ಇಷ್ಟ, ನಿಂಗೂ ನಾನು ಅಂದ್ರೆ ಇಷ್ಟ ಅಂತೇಳಿ. ನಮ್ಮಪ್ಪ ನಮ್ಮ ಅವನ ಮಧ್ಯಕ್ಕೆ ಯಾಕೆ ಕೇಳಿತಿ? ಬಾ ಬಾ ಬಾ.
ಯವ್ವ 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 ಯವ್ವ, ಗೌಡ್ರೆ ಗೌಡ್ರೆ, ಕಬಡ್ಡಿ ಕಬಡ್ಡಿ ಕಬಡ್ಡಿ, ಹುಚ್ಚನ್ ಮಗ ಹಿಡ್ಕೊಂಡವನ ಕಬಡ್ಡಿ. ಅಯ್ಯಯ್ಯೋ ಬಿಡೋ ಹುಚ್ಚುಳ ಮಗನ, ಇದೇನು ಹಿಂಗ್ ಬೆಳೆಸ್ಬಿಟ್ಟೆ, ಬಿಡೋ ಬಿಡೋ ಬಿಡೋ.
ಏ ನಾನಿವತ್ತು ಎಣ್ಣೆ ಕುಡ್ದು ಬಂದೀನಿ ಒಂದು ಕ್ವಾರ್ಟರ್ ಅಷ್ಟೇ, ಅದಕ್ಕೆ ನಂಗೆ ಭಾಳ ನಿಶಯ ಐತಿ. ನನಗೆ ನೀನು ಬೇಕು ಇವತ್ತಷ್ಟೇ, ನನಗೆ ಚಳಿ ಹಿಡಿತೈತಿ, ನೀ ಬೆಚ್ಚು ಮಾಡಷ್ಟೇ.
ಅಯ್ಯಯ್ಯೋ ಇದೇನು ಎಲ್ಲರೂ ಹಿಂಗ್ ನಿಂತ್ಕೊಂಡು ನೋಡ್ತಿದ್ರಿ? ಫಸ್ಟ್ ಅವ್ನ್ ಬಿಡ್ಸೋರಿ. ಅಯ್ಯಯ್ಯೋ ಅವನೇನೋ ಒಳ್ಳೆ ಹಿಂಗ ಈಟ ಬಂದಿರೋ ಓರಿ ತರ ಆಡ್ತಾವನ, ಓರಿ ಓರಿ ಓರಿ. ಅಯ್ಯಯ್ಯೋ ಈ ಒಯ್ದ ಏನ ಮಲ್ಲಿಕಮ್ಮ ನಿಂಗ್ ಕಡಿಯಾಕ್ಬಿಟ್ಟ. ಓ ಎಂತ ಬುದ್ಧಿ ಕಲ್ತಿದ್ಯಲ್ಲ ಮಗನ ನೀನು. ಅಯ್ಯಯ್ಯೋ ವಯಸ್ಸಾಗಿರೋರ್ನು ಬಿಡಲ್ಲ ಅನ್ಬಿಟ್ಟು ಕಬ್ಬನ್ ಗದ್ದೆ ಕರ್ಸ್ಕೊಂಡು ಅಯ್ಯಪ್ಪ ನಮ್ಮನೇನಾರು ಕರ್ಕೊಂಬಂದಿಲ್ಲ ಅಂದ್ರೆ ಏನ್ಲಾಗತಿ? ಅಯ್ಯಯ್ಯೋ ಇರು ಬಂದ ಪೊಟ್ಟೆಯಿಂದ ನಿನ್ಗ.
ಯವ್ವ ನೀನಾ? ನೀನ್ ಬಂದು ಹೆಂಗೆ ಇಲ್ಗೆ? ಅಯ್ಯೋ ನಿನ್ನ ಯಾರು ಹೆಂಗೆ ಕರ್ಕೊಂಬಂದವರು?
ಅಯ್ಯಯ್ಯೋ ಎತ್ತೆ ಫಸ್ಟು ರುದ್ರಿ, ನಿನ್ ಮಗ ನನ್ನ ತೊಡೆ ಮ್ಯಾಗ ಕುಂತಾನ, ಕಾಲ್ ನೋವು ಬರ್ತಾವೆತ್ತೆ, ನಿನ್ ಬನ್ಕಾಯೋಗ ಎತ್ತು. ಯಪ್ಪೋ ನನ್ನ ನಡ ಹೋಯ್ತು ಇವತ್ತು. ಆ ಇವ್ನ್ಗೆ ಎಂತ ಬುದ್ಧಿ ಕಲ್ಸಿ ಎತ್ತೆ. ಅಯ್ಯಯ್ಯೋ ನಿಮ್ನೆಲ್ಲ ಕರ್ಕೊಂಬಂದಿಲ್ಲ, ನಾನು ಒಬ್ಬಾಕಿನೇ ಬಂದಿದ್ರೆ ಅಂದ್ರೆ ಅಂತರ ನನ್ನ ಕಥ ಮುಗ್ದೋಯ್ತಿತ್ತಲ್ಲಪ್ಪ. ಎತ್ತೆ ಎತ್ತೆ ನಿನ್ ಮಗನ್ನ ಮನ್ಕಾಯೋಗ ಎತ್ತೆ ನಿನ್ನ. ಬಾರಲ್ಲ ಬಾ ಮಿಂಡ್ರು ಗುಡ್ಸೋಳ ಮಗನ, ಎಕರ ಎಕಡೆ ತಕೊಂಡ್ ಬಿಡಿತೀನಿ ಬಾ ಅಟ್ಟಿಗೆ ಇವತ್ತು. ಎಳ್ಕೊಂಡು ಹೋಗಿ ದರ ದರ ದರ್ನ ರೋಡಾಗೆಲ್ಲ ಎಳ್ಕೊಂಡು ಹೋಯ್ತೀನಿ ಬಾ. ಹಾಂ ನಾಳೆ ಬೇರೆ ಗೌರಿ ಹುಣ್ಣಿಮೆ ಐತಿ, ಏನ ತಂಗಿಗ ಮತ್ತು ಜಯಮನ್ ಮಗ ಜಯಮನ್ನ ಕರ್ಕೊಂಬಂದು ಮನ್ಯಾಗ ದೀಪ ಬೆಳಗಿಸ್ಬೇಕಂತ ನಾನು ಅನ್ಕೊಂಡಿದ್ರ ನೀನು ಇಲ್ಲಿ ಹಾಂ ಎಂಥದ ಮಾಡ್ತಿರೋದು? ಥೂ ಅಲ್ಕಟ್ ನನ್ನ ಮಗನ, ನಮ್ಮ ಮನೆ ತಂದಾಗ ಒಬ್ರು ಹಿಂಗೆ ಮಾಡಿಲ್ಲಲ್ಲೋ. ಹಾಂ ಮದುವೆ ಆಗಿ ವಯಸ್ಸಾಗಿ ಹಾಂ ಮಗು ಇರೋಣ, ಹಾಂ ಹತ್ತು ವರ್ಷ ದೊಡ್ಡಾಕಿ ನಿನ್ಗಿಂತ ಅವಳನ್ನ ಕರೆದ್ಬಿಟ್ಟು ಏನಾರು ರೊಚ್ಕೆದ್ದಿರೋದು ನೀನು? ಹಾಂ ವೀಟಿಗೆ ಬಂದಿರೋ ಓರಿ ಥರ ಬಾ, ಹಟ್ಟಿ ಕರ್ಕೊಂಡೋಗಿ ಸರಿಯಾಗಿ ಎರಿಕ್ತೀನಿ ಬಾ ಮಗನ.
ಎದಳ್ ಮಲ್ಲಿಕಮ್ಮ ಎದಳು, ಅವ್ನ್ ಬೀಳ್ಸಿರ ಏಟ್ ಬದೇಕ ನಿನ್ಗೆ ಎಲ್ಲ ಬೆನ್ನಿಗೆ ನೋವು ಬಂದಿರ್ಬೇಕು, ಕಬ್ಗಿ ಚುಚ್ಚಿ ಎದಳ್ ಮ್ಯಾಕ ಎದಳು, ಕೋಳ್ಗಳು ಚುಚ್ಬಿಡ್ತಾ ಹೆಂಗ ಕಬ್ಬನ್ ಕೋಳು ನೋಡ್ಬೇಕು, ಎದಳ್ ನಡಿ ಎಟ್ಟಿ ಕರ್ಕೊಂಡ್ ಹೋಯ್ತೀನಿ ಒಂಚೂರು.
ಅಯ್ಯೋ ಲಕ್ಷ್ಮಿ, ನಿಮ್ಮನ್ನೆಲ್ಲ ಕರ್ಕೊಂಬಂದಿಲ್ಲ ಅಂದ್ಬಿಟ್ಟಿದ್ರೆ ಈ ಬೋಟ್ ಐತ ನಮ್ಮನ್ನ ಏನು ಮಾಡ್ಬಿಡ್ತಿದ್ದೋ ಏನೋ. ಅಯ್ಯಯ್ಯೋ ಯಪ್ಪ ಭಗವಂತ, ನನಗಂತೂ ಭಾರಿ ಶಾನೆ ತಿಗ್ಲುಟ್ಬಿಟ್ಟೈತೆ ಕಣೆ ಲಕ್ಷ್ಮಿ. ಯವ್ವ ಇಂಥ ಗಂಡು ಮಕ್ಳು ಇರ್ತಾವೇನ ಯಪ್ಪ ಯಪ್ಪ ಯಪ್ಪ.
ಏ ಮಲ್ಲಿಕಮ್ಮ, ನೀನು ಮಹಿಳಾ ಸಂಘದ ಅಧ್ಯಕ್ಷ, ನೀನ್ ಯಾಕೆ ಹಿಂಗ್ ಎದ್ರುಕಂತ ಹಿಂಗ್ ಅಳ್ತಿ? ಓ ನೀನ್ ಎದ್ರುಕೊಂಡ್ಬಿಟ್ರೆ ಇವರೆಲ್ಲ ಮತ್ತ ಇನ್ನ ತಿಕ ಮ್ಯಾಕ್ ಹೋಗ್ಬಿಡುತ್ತೆ ಇವ್ರ ಅಟ್ಟಕ್ಕ. ಓ ನೀನ್ ಬುಡ್ಗಿಡ ಹೆಣ್ಣಲ್ಲ, ಕರ್ಕೊಂಡೋಗಿ ಸರಿಯಾಗಿ ಏರಿಕ್ಕು ಈ ಬೊಡ್ಡ ಇದಂಗ ಏನ ಮಾಡಕ್ ಬಂದಿದ್ದು ಅಂತೇಳಿ. ಹಾ ಕಬ್ಬನ್ ಕದೆ ಕರ್ಕೊಂಬರ್ತಾನೆ ಏನ? ನಡಿ ಕರ್ಕ ನಡಿ, ಸರಿಯಾಗಿ ಏರಿಕ್ಕುವೆ ನಡಿ. ಈ ಬೊಡ್ಡ ಇದನ್ನ ಬುಟ್ಕಿಟ್ರ ಸುಮ್ನ ಇವನು ನಿನ್ನ ಇನ್ನ ಕೆಡ್ಬಗಿತ್ತಾನ ನಡಿ, ಸರಿ ಸರಿಯಾಗಿ ಏರಿಕ್ಕುವೆ ನಡಿ.
ಎದಾಳು ಬೊಡ್ಡ ಇದ್ನ ಮಹಿಳಾ ಸಂಘಕ್ಕೆ ಹಾಕಿ ನಿನ್ನ ಏರಿಕ್ಕಿ ನಿನ್ನ. ಹಾಂ ನಡ ನಡ ಬಿಚ್ಚ ಕುಂದ್ರಿಸ್ತೀನಿ. ನನ್ನಂಥ ಹೆಣ್ಮಕ್ಳು ನೀ ವಯಸ್ಸಾಗಿರೋನ್ನ ಹಿಂಗೆ ಹೋಗ್ಬೇಕಾರ ಅರಿಗೆ ಬಂದಿರೋ ಹೆಣ್ಮಕ್ಳನ್ನ ಎಷ್ಟು ಕೆಡ್ಸಕ್ಕೆ ಹೋಗಲ್ಲ ನೀನು. ಹಾಂ ಹೇಳ್ ಕಟ್ಸೋಳೆ ಮಗನ ನಡಿ, ನಿನ್ಗೆ ಈತಿ ನಡಿ ಏರಿಕ್ತೀನಿ ನಡಿ. ಹಾಂ ಟೇಷನ್ದಾಗ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಸರಿಯಾಗಿ ಏರಿಕ್ತೀನಿ ನಡಿ. ಹಬ್ಬದ ದಿನ ನಿನ್ನ ಹಳ್ಳಿ ನಳ್ಳಿ ಸಾಯ್ಬೇಕು ಬಾ ಲೌಡಿ ಮಗನ ನಿನ್ಗೆ ಐತಿ. ಹಾಂ ಹೆಣ್ಮಕ್ಳಂದ್ರೆ ಏನು ತಿಳ್ಕೊಂಬಿಟ್ಟು ಆಟೋದ ವಸ್ತು ಅಂತ ತಿಳ್ಕೊಂಡು ಬಾ ಬರಲೇ ಸುಳೆ ಮಗನ ಬಾ, ನಿನ್ಗೆ ಸರಿಯಾಗಿ ಏರಿಕ್ಕಿಸ್ತೀನಿ ಬಾ. ಓಹೋ ಹೋ ಹೋ ನನ್ನನ್ನು ಮಲ್ಲಿಕಮ್ಮನ್ನ ಹಾಂ ಕೆಡಿಯಾಕ್ತೀಯೇನ ಬಾ, ಕೆಡಿಯಾಕದ ಹೆಂಗ ಅಂತ ನಾನು ತೋರಿಸ್ತೀನಿ ಟೇಷನ್ದಾಗ ಬಾ. ನಾನು ಕೆಡಿಯಾಕಿ ರುಬ್ಬಿದ್ರ ಅಂಡು ಅಂಡು ಖಾರದ ಪುಡಿ ಹಾಕಿ ಬಡಿತಾವನಿ ಅಂದ್ರೆ ಊದ್ಕೊಂಬಿಡ್ಬೇಕು ಎರಡು ಕಡೆನೂ ಅಂಡು. ಹ್ಞೂ ಬಾ ಸರಿಯಾಗಿ ನಿನ್ಗೆ ಬಾಂಬೆ ಕಟ್ಟೆಲ್ಲ ಹಾಕಿ ಮಾಡ್ತೀನಿ ಬಾ, ನಿನ್ಗೆ ಐತಿ. ಅಯ್ಯೋ ಅಯ್ಯೋ ಮಲ್ಲಿಕಮ್ಮ ಮಲ್ಲಿಕಮ್ಮ ನನ್ನ ಮಗಂದು ತಪ್ಪಾಯ್ತು ಬಿಟ್ಬಿಡೆ, ಇನ್ನೊಂಕಿತ ಇಂಥ ಏನು ಮಾಡೋಕ್ಕಿಲ್ಲ ಬಿಟ್ಬಿಡೆ ಬಿಟ್ಬಿಡೆ ಮಲ್ಲಿಕಮ್ಮ ಬಿಟ್ಬಿಡೆ, ನಿಂದ ಮೈ ಅಂತೀನಿ ಬಿಡೆ. ಅಯ್ಯೋ ನನ್ನ ಮಗನ್ನ ಬಿಟ್ಬಿಡೆ ಮಲ್ಲಿಕಮ್ಮ ಬುಡೆ. ನಿನ್ನೂ ಬಿಡಕ್ಕಿಲ್ಲ ನಿನ್ನ ಮಗನೂ ಬಿಡಕ್ಕಿಲ್ಲ ಅಲ್ಲ ಹುಡಿ ಮುಂಡೆ ಬಾ. ಸ್ಟೇಷನ್ ಅಂದ್ರೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಈ ಊರಾಗೆಲ್ಲ ಕಂಪ್ಲೇಂಟ್ ಕೊಡ್ಸೋದು ಬೆಂಗಳೂರಿಗೆ ತಗೊಂಡೋಗಿ ಹಾಕಿಸ್ತೀನಿ ನಿನ್ನ ಮಗನ. ಈ ಊರಾಗಾದ್ರೆ ಬಿಡ್ಸ್ಕೊಂಬರ್ತೀನಿ, ಬೆಂಗಳೂರು ಬೆಂಗಳೂರಿಗೆ ತಗೊಂಡೋಗಿ ಹಾಕಿಸ್ತೀನಿ ಬಾ. ಇಲ್ಲ ನಮ್ಮ ಮಹಿಳಾ ಸಂಘದಲ್ಲಿ ಇಟ್ಕೊಂಡು ಸರಿಯಾಗಿ ಎರಿಕಿಸ್ತೀನಿ ಬಾ. ಓ ನನ್ನನ್ನು ಕಡೆ ಹಾಕ್ತಾನೆ ನಿನ್ನ ಮಗ ಲೌಡಿ ಮಗ ಇವನು. ಹ್ಞೂ ಸರಿ ಅಟ್ವಾಗಿ ಬುದ್ಧಿ ಕಲ್ಸ ಲೌಡಿ ಮುಂಡೆ ನೀನು. ಹಾಂ ಒಟಕನ ತಿನ್ನ ಬುದ್ಧಿ ಕಲ್ಸು. ಓ ಅವಳ ಜೊತೆ ಸೇರ್ಕೊಂಡು ಸೇರ್ಕೊಂಡು ಅವಳು ಪುಟ್ಕೋಸಿ ಬಟ್ಟೆ ಹಾಕಂದು ಹಾಂ ಮೈ ಬಿಟ್ಕೊಂಡು ತೋರಿಸ್ಕೊಂಡು ನಲ್ಕಂದಿರುತ್ತ ತಾನೆ ಈ ನಿನ್ನ ಮಕ್ಳು ಇಂಥ ಬುದ್ಧಿ ಕಲಿಯೋದು. ಹಾಂ ಅತ್ತೆ ಮಗಳನ್ನ ಮೊದಲಾಗಿ ಮದುವೆಗೂ ಮುಂಚೆನೆ ಕರ್ಕೊಂಬಂದು ಮಡಿಕೊಳ್ಳೋದು ತನ್ನ ಆದ್ನಿ ಮಗಳನ್ನ ಇಂಥ ಮಾಡಿ ಮಾಡಿ ಮಾಡೆ ಅವನ ಜೊತೆ ಇದ್ದಿದ್ದಿದ್ದು ಮಂದಿದ್ದು ನೋ ನೋಡಕ್ ಹೋಯ್ತಾನೆ ಇವನು ಸೂಳೆ ಮಗ. ನಡಿ ಸರಿಯಾಗಿ ಎರಿಕ್ತೇನೆ ನಡಿ ಒಂಚೂರು. ಅಲ್ಲ ಕಣೆ ಮಲ್ಲಿಕಮ್ಮ, ಅವಳಿಗೆ ಬೈಯೆ ಅವನ್ಗ ಅದಕ್ಕೆ ಯಾಕೆ ನನಗೆ ಬೈತಿ? ಓ ನಾನೇನೇ ಮಾಡಿದ್ದೀನಿ ನಿನ್ಗ? ಓ ಇಂಥವೆಲ್ಲ ಕಲಿಬೇಡ ಕಣೆ ಮಲ್ಲಿಕಮ್ಮ, ನನಗೆ ಯಾಕೆ ಬೈತಿ ನೀನು? ನನಗೆ ಎದಕ್ಕೆ ಬೈತಿ ನೀನು? ಇಂಥದ್ದು ಬೈಯುವಂಥದ್ದು ಏನಾಗೈತಿ ಬೊಗಳ ನನ್ಗೆ? ಓ ಮಂದಿದ್ ಮಾತು ಕಟ್ಕೊಂಡು ನನಗೆ ಬೈತಿ ನೀನು? ಓ ನನ್ನಿಷ್ಟ ಕಣೆ, ನನ್ನ ಬಟ್ಟೆ ನನ್ನಿಷ್ಟ ಬಂದಂಗೆ ಹಾಕತ್ತೀನಿ ನಿನ್ಗೇನೆ? ನಿನ್ನಿಷ್ಟ ಬಂದಂಗೆ ಹಾಕೋ, ಯಾರು ಬೇಡ ಅಂತ ಹೇಳ್ತಿಲ್ಲ. ಮಕ್ಳು ಮೊಮ್ಮಕ್ಳು ಬಂದ್ಮ್ಯಾಗ ಹೆಂಗಿರ್ಬೇಕು ಹಂಗಿರ್ಬೇಕು. ಓಹೋ ಆಗ ಇದು ನಾದ್ನಿ ಮಗ ಬತ್ತಾನ, ನಾನು ಹೆಂಗೆ ಬಿಡ್ಕೊಬೇಕು ಇರಬೇಕು ಅನ್ನೋದನ್ನ ನೀನು ಕಲಿಬೇಕು. ಒಂದು ಕೊಪ್ಸ ಹಾಕೊಂಡ್ಬಿಡ್ತಾಳೆ, ಕೆಳಕೊಂದು ಲಂಗ ಹಾಕತ್ತಾಳ, ಮೈ ತುಂಬ ಇದು ಮೈ ಕಾಣುವಂಗೆ ಬಟ್ಟೆ ಬಿಟ್ಕೊಂಡ್ ಬರೋದು. ಅವನು ಅದನ್ನ ನೋಡಿ ನೋಡಿ ಅದು ನಿನ್ನ ಮಕ್ಳಿಗೂ ಎಂಥ ಬಟ್ಟೆ ಹಾಕ್ಸಿಯ. ಅವಳು ಒಬ್ಳಿಯೇ ಜೈರೋಹಿಣಿ ಒಬ್ಳೆ ಪಾಪ ಹುಡುಗಿ. ಹಾಂ ಜೈರೋಹಿಣಿ ಅಲ್ಲ, ಜಯಲಕ್ಷ್ಮಿ ಆ ಹುಡುಗಿ ಒಬ್ಳಿಯೇ. ಹಾಂ ಬೇಸ್ ಬಟ್ಟೆ ಹಾಕೊಳ್ಳೋದು. ಈತ ನೋಡ, ಹಾಂ ಅವಳು ಜೈರೋಹಿಣಿ ನೋಡ, ಅವಳು ಒಂದಿಷ್ಟು ಒಗ್ಗಿಂದು ಒಂದು ಅದ್ಯಾವುದೋ ಬನಿಯನ್ ಥರ ಜಂಪರ್ ಥರ ಒಂದು ಜಂಪರ್ ಹಾಕಂತಾಳ, ಕೆಳಕೊಂದು ಚಡ್ಡಿ ಹಾಕಂದು ಪ್ಯಾಂಟ್ ಹಾಕಂದು ಬತ್ತಾಳ ನಲ್ಕಂದು. ಇಂಥವು ಬುದ್ಧಿ ಕಲ್ತ್ರೆ ಇನ್ನೇನು ಮ- ಅದೇನೋ ಅಂತಾರಲ್ಲ, ಮನೆಯವು ಕೆಡೋದಲ್ದ ಮಂದಿನೂ ಕೆಡ್ತಾವ. ಥು ಮುದೆಗೊಳ.
ಅಯ್ಯೋ ಅಯ್ಯೋ ಮಲ್ಲಿಕಮ್ಮ, ನಾಳೆ ಗೌರಿ ಹುಣ್ಣಿಮೆ ಐತೆ. ನನ್ನ ಮಗನ್ ನನ್ನ ಸೊಸೆ ಕೈಲಿ ನನ್ನ ಹೆಣ್ ನನ್ನ ಮಗ ನನ್ನ ನಾದಿನಿ ಕೈಯಾಗೆಲ್ಲ ನಾಳೆ ದೀಪ ಬೆಳಗಿಸ್ಬೇಕು ಕಣೆ. ನಿನ್ನ ತಮ್ಮಯ್ಯ ಅಂತೀನಿ, ಬಿಟ್ಟು ಬಿಡೆ, ಹಿಂಗೆ ಏರಿಕ್ ಬಡ ಬುಡೆ ಬುಡೆ, ನಿನ್ನ ಕಾಲು ಬೀಳ್ತೀನಿ, ಕೈ ಹಿಡ್ಕೊಂತೀನಿ ಬಿಡೆ. ಇನ್ನೊಂಕಿತ ನನ್ನ ಮಗ ಇಂಥ ಕೆಲಸ ಮಾಡೋಕ್ಕಿಲ್ಲ, ಬುಡೆ ಬುಡೆ.
ಬಿಡ್ಬೇಡ ಮಲ್ಲಿಕಮ್ಮ, ಬುಡಕ್ ಹೋಗ್ಬೇಡ. ನಾನ್ ಬೇಸ್ ಹೇಳಕತ್ತಾನಿ, ನಾನ್ ನಿಮ್ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಕತ್ತಾನಿ. ಇವು ಈ ಸುಳ ಮಗನ್ ಮಾತ್ರ ಬುಡಕ್ ಹೋಗ್ಬೇಡ. ಏರಿಕ್ಕು ಕರ್ಕೊಂಡೋಗಿ ಗೌರಿ ಹುಣ್ಮೆ ದಿನ, ಗೌರಿ ಹುಣ್ಮೆ ನಾಳೆ ಅಂದ್ಬಿಟ್ಟು ಕರ್ಕೊಂಡೋಗಿ ಏರಿಕ್ಕುದ್ರ ಆ ಹೆಣ್ಮಕ್ಳಿಗಿರೋ ದೋಷ ಎಲ್ಲ ತಪ್ತಾವ. ಇವತ್ತು ನಿನ್ ಕರ್ಕೊಂಬಂದ ನಾಳೆ ಯಾವ್ದಾರು ಹೆಣ್ಮಕ್ಳನ್ನ ಕರ್ಕೊಂಬಂದು ಏನಾರು ಮಾಡ್ಬಿಟ್ರೆ ಏನ ಗತಿ ಕಬ್ಬನ್ ಗದಿಯಾಗ? ಹಾ, ನಾವಿದ್ದಂಗ ಕಿಡಿ ಹಾಕ್ತಾನ ನಿನ್ನ. ಹಾ, ಸೂಳೆ ಮಗ ಇವನು. ಸುತ್ತಮುತ್ತ ಯಾವ್ರು ಅವ್ರು ಯಾರಿಲ್ಲ ನೋಡ್ದಂಗ ಕಿಡಿ ಹಾಕೋದು ಮಾಡೋದು ಇಂಥವೆಲ್ಲ ಮಾಡ್ತಾನೇನ? ಇವನೊಂದು ಬಿಟ್ಬಿಟ್ಟಿ ಅಂದ್ರೆ ಇವತ್ತು ನಾಳೆಗ ನಿನ್ನಂತ ಹೆಣ್ಮಕ್ಳು ನೂರು ಜನ ಕೊಡ್ಬೇಕಾಗ್ತಾವ. ಬಿಡಕ್ ಹೋಗ್ಬೇಡ. ಕರ್ಕೊಂಡೋಗಿ ಬ ಇದು ಬಾಂಬೆ ಕಟ್ಟೆ ಹೆಂಗಿರುತ್ತಾ, ಮತ್ತೆ ಖಾರದ ಪುಡಿಗ ಖಾರದ ಪುಡಿ ಹಾಕಿ ಬಡಿದ್ರೆ ಹೆಂಗಿರುತ್ತಾ ಅಂತೆಲ್ಲ ತೋರ್ಸು. ಅವಾಗ ಅವಾಗ ಬುದ್ಧಿ ಕಲಿಯೋದು ಇವನು. ಅಲ್ಲಿವರೆಗೂ ಬುದ್ಧಿ ಕಲಿಯಕ್ಕಿಲ್ಲ. ಹೂವ ಮಕ್ಕಳೆಲ್ಲ ಎಳ್ಕೊಂಡು ಹೋಗು.
ಬರಲೇ ಬಾ, ಮಲ್ಲಿಕಮ್ಮ ಅಂದ್ರೆ ಏನು ಅಂತ ಇಡೀ ರೋಡಾಗ ಹೇಳ್ಕೊಂಡು ಹೋಗಿ ತೋರಿಸ್ತೀನಿ. ಬೋಟ ಐತೆ ನಿನ್ಗೆ, ಚೆನ್ನಾಗಿ ಎರಿಕ್ತೀನಿ ಬಾ, ಬಾರ ಬೋಟ ಐತೆ. ಹಾಂ, ಮಲ್ಲಿಕಮ್ಮನ ಕೆಡೆಯಕ್ಕೂ ಅಷ್ಟು ಧೈರ್ಯ ಬಂದ್ಬಿಡ್ತೇನ ನಿನ್ಗೆ? ಸುಳೆ ಮಗನ, ಏನಾರು ಯಾರನ್ನೂ ಕರ್ಕೊಂಬಂದಿಲ್ಲ ಅಂದ್ರೆ ನನ್ನ ಜೀವನ ಏನಾಯ್ತಿತ್ತು? ಹಾಂ, ಸುಮ್ಮನೆ ಬಿಡ್ತಿದ್ದಿಲ್ಲ ಬಿಡು, ನಿನ್ನ ಹತ್ರ ನಾನೇನು ಬ- ಬೀಳ್ತಿದ್ದಿಲ್ಲ ಬಿಡ್ತಿದ್ದಿಲ್ಲ. ಸರಿಯಾಗಿ ಕಬ್ಬನ್ನ ತಕ್ಕಂತ ಮುರ್ದಿ ಬಡಿವೆ ಬೋಳಿ ಮಗನ. ಹಾಂ, ನಾಟಕ ಮಾಡ್ತೀಯೇನ? ಬಾ, ನಿನ್ಗೆ ಐತಿ. ಏನು ಮಾಡ್ತೀಯ ಅಂತೇಳಿ ನಿಮ್ಮ ಅಪ್ಪ ನೀವು ನಿಮ್ಮ ನಿಮ್ಮ ಅವ್ವನ ನಿಮ್ಮ ಅತ್ತೆನ ಅವನ್ನೇನು ಮಾಡಿದ್ರು ಬರಕ್ಕೆ ಹೋಗ್ಬೇಡ್ರಿ, ನನ್ಗೆ ಏನಾರು ಕೂಕಂದಾಗ ಬರ್ರಿ ಅಂತೇಳಿ ನಾನೇ ನಿಲ್ಸಿದ್ದು. ಬಾ, ಸರಿಯಾಗಿ ಎರಿಕ್ಕಿಸ್ತೀನಿ ಬಾ ಮಗನ ನಿನ್ಗೆ. ಹಾಂ, ನಾನೇ ಎರಿಕ್ತೀನಿ ಬಾ. ನೆನ್ಸ್ಕೊಂಬೇಕು ನೀನು, ನಿನ್ನ ಮೈ ತುಂಬ ನೆನ್ಸ್ಕೊಂಬೇಕು ಬಾಸೊಂಡೆಗಳು ಬಾ. ಮಲ್ಲಿಕಮ್ಮ ಮಲ್ಲಿಕಮ್ಮ, ಇನ್ನೊಂದ್ಕಿತ ಇಂಥ ಕೆಲಸ ಆಗಕ್ಕಿಲ್ಲ ಕಣೆ, ಬಿಟ್ಟು ಬಿಡೆ ಬಿಟ್ಟು ಬಿಡೆ, ನಿನ್ ಕೋಪದ ಕೈಗೆ ಬುದ್ಧಿ ಕೊಡ್ಬಿಡ ಕಣೆ, ಬಿಟ್ಟು ಬಿಡೆ ಬಿಟ್ಟು ಬಿಡೆ. ನನ್ನ ಮಗ ಏನು ಮಾಡಿಲ್ಲ ಕಣೆ, ಒಂದೇ ಒಂದು ತಪ್ಪು ಮಾಡ್ಬಿಟ್ಟವನೆ, ಮಾಡವನೆ ಮಾಡಿಲ್ಲ ಅಂತ ಹೇಳಕ್ಕಿಲ್ಲ. ಹಾಂ, ಮಾಡಿರೋದ್ಕೆ ಇಷ್ಟೊಂದು ದೊಡ್ಡ ಶಿಕ್ಷೆ ಕೊಡ್ಬೇಡ ಕಣೆ, ನಿನ್ನ ಕಾಲು ಬೀಳ್ತೀನಿ, ಕೈ ಮುಗಿತೀನಿ, ಬಿಟ್ಟು ಬಿಡೆ ಬಿಟ್ಟು ಬಿಡೆ ಮಲ್ಲಿಕಮ್ಮ. ಹಬ್ಬ ಅನ್ಬಿಟ್ಟು ನಾನು ಬಿಟ್ಟಿನಿ ಅಂದ್ರೆ ನನ್ನಂತ ಹೆಣ್ಮಕ್ಳು ನೂರು ಜನ ಇವನ್ ಕೈ ಇದಕ್ಕೆ ಕಾಮದಾಟಕ್ಕೆ ಬಲಿ ಐತಾರ. ಸರಿಯಾಗಿ ಏರಿಕ್ಕಿ ಕಳಿಸ್ತೀನಿ ತಕ, ನಿನ್ನ ಮಗನೇನು ಸಾಯಿಸ್ಬಿಡಕ್ಕಿಲ್ಲ. ಹ್ಞೂ, ಸಾಯಿಸಿದ್ರು ಹೋದ್ರೋಯ್ತಂತಕ, ಇಂಥ ಕಾಮಕ್ಕೆ ಸುಳೆ ಮಕ್ಳು ಇರೋದ್ಕಿಂತ ಹೋದ್ರೋಯ್ತವ. ನೆಮ್ಮದಿಯಾಗಿ ಒಂದು ತಮ್ಗೆ ಹಾಲು ಕುಡ್ಕ ಮಲ್ಕ. ಓ, ನನ್ನ ಮಗ ಹಿಂಗೋದ ಹಿಂಗ್ ಬಿಟ್ಟ, ಇಂಥ ನನ್ನ ಮಗ ಇದ್ದಿದ್ರೆಷ್ಟು ಬಿಟ್ರೆಷ್ಟು ಅಂದ್ಬಿಟ್ಟು ಖುಷಿ ಪಡೆ. ಅದನ್ ಬಿಟ್ಟು ಅಲ್ಕಂಡ್ ಕೂತಾಳ. ಹಾಂ, ಮಗ ಅಂತೆ ಮಗ, ಬಾ ನಿನ್ಗೆ ಮಗನ ರುಚಿ ತೋರಿಸ್ತೀನಿ ಒಂಚೂರು. ನಡಿ ಲಕ್ಷ್ಮಿ ಮುಂದಕ್ಕೆ ಎಳ್ಕಂಡ್ ಎಳ್ಕಂಡ್ ಹೋದ್ರ ಬುದ್ಧಿ ಕಲಿತಾನೆ ಈ ಎಳ್ಕಡ್ ಸುಳೆ ಮಗ. ಇನ್ನೊಂಕಿತ ಯಾವ ಹೆಣ್ಮಕ್ಳನ್ನು ಮುಟ್ಟಕ್ ಬರ್ಬಾರದು. ನಡಿ ನಡಿ.
ಹ್ಞೂ ಸರಿ ಬಾ ಮಲ್ಲಿಕಮ್ಮ, ಇಂಥವಕ್ಕೆಲ್ಲ ನಾನು ಒಪ್ಪಕ್ಕಿಲ್ಲ. ನಾನು ಬೇಯಿಸಿದ್ದೀರ ಸರಿ ಹೋಗ್ತಿತ್ತು. ನನ್ನ ಮುಂದೆನ ನಿನ್ನ ಹೆಂಗ್ ಕೆಡಿ ಹಾಕ್ತಾ ನೋಡು, ನಾನ ಬೆಚ್ಕೊಂಬಿಟ್ಟಿ ಇದೇನು ಮಲ್ಲಿಕಮ್ಮ ಹಿಂಗ್ ಕೆಡಿ ಹಾಕ್ಬಿಟ್ಟ ಅಂತೇಳಿ. ಬಾ.
ಪ್ರಜು ಪ್ರಜು ಪ್ರಜು, ಅಯ್ಯೋ ನನ್ನ ಮಗ ನನ್ನ ಮಗ ಹೋಗ್ತಾನಲ್ಲಪ್ಪ, ಹಿಂಗೆ ಎಳ್ಕೊಂಡು ಹೋಗ್ತಾಳಲ್ಲಪ್ಪ. ಅಯ್ಯೋ ಮಲ್ಲಿಕಮ್ಮ, ಅವ್ನು ತಪ್ಪಾಯ್ತು ತಪ್ಪಾಯ್ತು, ಬಿಟ್ಬಿಡೆ ಬಿಟ್ಬಿಡೆ, ಹಿಂಗೆ ಎಳಿಬಿಡೆ ಬಿಟ್ಬಿಡೆ, ನಿನ್ ಕಾಲು ಬಿಟ್ಟಿನ ಬಿಡೆ, ಕೈ ಹಿಡ್ಕಂತೀನಿ ಬಿಡೆ. ಅಯ್ಯೋ ಮಗನೇ ಪ್ರಜು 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 ಪ್ರಜು, ಅಯ್ಯಯ್ಯೋ ಹಿಂಗೆ ಎಳ್ಕೊಂಡು ಹೋಗ್ಬಿಡ ಬಿಡೆ ಮಲ್ಲಿಕಮ್ಮ, ಬೇಡೆ ಮಲ್ಲಿಕಮ್ಮ, ಒಟ್ಟುರಿತೈತೆ ಬೇಡೆ. ಅಯ್ಯೋ ಮಲ್ಲಿಕಮ್ಮ ಮಲ್ಲಿಕಮ್ಮ, ನನ್ನ ಮಗನ ಪರವಾಗಿ ನಾನು ತಪ್ಪಾಯ್ತು ಅಂತ ಕೇಳ್ತೀನಿ, ಬುಡೆ ಬುಡೆ ಬುಡೆ, ಹಂಗೆ ಎಳ್ಕೊಂಡು ಹೋಗ್ಬೇಡ ಕಣೆ, ರೋಡಾಗೆಲ್ಲ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ, ಬಿಟ್ಟು ಬುಡೆ ಮಲ್ಲಿಕಮ್ಮ ಬುಡೆ. ಓಹೋ, ಇವಾಗ ನಿನ್ ಮಾನ ಮರ್ಯಾದೆ ಹೋಗುತ್ತಾ? ನಿನ್ ಮಗ ಏನಾರು ನನ್ಗೆ ಏನಾರು ಹಂಗೆ ಕೆಡಿಸ್ಬಿಟ್ಟಿದ್ರ? ಹಾಂ, ನನ್ನ ಮಾನ ಮರ್ಯಾದೆ ಊರಾಗ ಹೆಂಗೆ ಹೋಗ್ತಿತ್ತು? ಬಟ್ ಗನ ತಿಂತಿ, ಬೇರೆ ಏನಾರು ತಿಂತಿ. ನಿನ್ ಮಗನ ಹೆಂಗೆ ಬುದ್ಧಿ ಕಲ್ಸಿದಿ? ನಿನ್ಗೆ ಹೋಗ್ದೆ ಏನೂ ಇಲ್ಲ ಕಣೆ, ನಿನ್ ಮಕ್ಳಿಗ ಇಂಥವು ಬಟ್ಟೆ ಎಲ್ಲ ಹಾಕ್ಸಿ ಮುಂದೆ ಬರ್ತಾವಲ್ಲ ಅಂತೇವಕ ಬುದ್ಧಿ ಕಲ್ಸ್ಬೇಕು. ಹಾಂ, ಹೆಂಗಿರ್ಬೇಕು ಅಲ್ಲಿ ಇರೋದು ಬಿಟ್ಟು ಹೆಂಗೆ ಹೆಂಗೆ ಹಾಕೊಬೇಕು ಬಟ್ಟೆ ಅನ್ನೋದು ಬಿಟ್ಟು ಒಳ್ಳೆ ಸ ಕೊದರ್ದಿ ಮೀರು ಹಾಕಂತಾರಲ್ಲ ಹಂಗೆ ಹಾಕೊಂಡ್ರೆ ಹಿಂಗೆ ಆಗೋದು. ಸೀರೆ ಉಟ್ಕೊಂಡು ಮಾನವಾಗಿದ್ದಿದ್ರೆ ಇವೆಲ್ಲ ಬರ್ತಿತ್ತೇನ? ಹಾ, ನಿನ್ನ ಮನೆ ಕರ್ಕೊಂಬಂದಿದ್ದಾಗ ಇಂದ್ಲಿ ಹಿಂಗಾಗಿರೋದು ಇವ್ನು ನಿನ್ನ ಮಗ. ಅದಕ್ಕೂ ಮುಂಚೆ ಬೇಸಿದ್ದ, ಊರಾಗೆಲ್ಲಾರು ಒಳ್ಳೆ ಹುಡ್ಗ ಒಳ್ಳೆ ಹುಡ್ಗ ಅಂತಿದ್ರು. ಇವತ್ತು ನೋಡ್ದೆ ಎಂತ ಬುದ್ಧಿ ಕಲ್ತಾನ. ಬಾ, ಸರಿಯಾಗಿ ಏರಿಕ್ತೀನಿ. ರೋಡಾಗ ರೋಡಾಗ ಹೇಳ್ಕೊಂಡ್ ಹೋಯ್ತೀನಿ, ಇಡೀ ರೋಡ ಹೇಳ್ಕೊಂಡ್ ಹೋಯ್ತೀನಿ ಬಾ. ನಿಂದ ಐತಿ ನಿನ್ನ ಮಗ ಹೆಂಗ್ ಮುಟ್ತಾನ, ಹೆಂಗ್ ಹೇಳ್ಕೊಂತಾನ. ಬಾ, ಚಳಿ ಐತಿ, ಬೆಚ್ಚಗೆ ಮಾಡ್ತೀನಿ ಅಂತಾನೆ ಸೋಳೆ ಮಗ ಇವನು. ಏನೋ ಬೆಚ್ಚಗೆ ಮಾಡೋದು ನಡಿ, ಮಾಡಿಸ್ತೀನಿ ಒಂಚೂರು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತೇನೋ ಅವ್ರ ಅಪ್ಪ ಅಮ್ಮ ಕೇಳ್ಕೊಂತಾರೆ ಅಂದ್ಬಿಟ್ಟು ನಾನು ಬಿಟ್ಬಿಟ್ರೆ ನಾಳೆ ನನ್ನಂತಿರೋ ನೂರು ಮಕ್ಳು ಹೆಣ್ಮಕ್ಳು ಕರ್ಕೊಂಬಂದು ಕಬ್ಬದ ಈ ಥರ ಮಾಡಿದ್ರೆ ಯಾರು ಸಹಿಸ್ಕೊಂಡ್ಬಿಡ್ತಾರೆ? ನೀ ನನ್ನ ಮಗನ ಮಾತ್ರ ಸುಮ್ಮನೆ ಬಿಡಲ್ಲ. ಮಹಿಳಾ ಸಂಘ ಕರ್ಕೊಂಡೋಗಿ ಆ ಪೊಲೀಸ್ ಕಂಪ್ಲೇಂಟ್ ಕೊಡ್ಸಿ. ನಂದ ಅಲ್ಲ ಮಹಿಳಾ ಸಂಘ, ನಾನೇ ಅಧ್ಯಕ್ಷ ಅದಕ್ಕೆ. ಅವನು ಕರ್ಕೊಂಡೋಗಿ ಹೆಂಗೆ ಏರಿಕ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಏರ್ ಇಕ್ತೀನಿ, ಊರಾಗೆಲ್ಲ ಎಳ್ಕೊಂಡು ಹೋಗ್ತೀನಿ. ಒಳ್ಳೆ ನಾಚ್ಕ ಮನೆ ಮರ್ಯಾದೆಲ್ಲ ಕಳ್ಕೊಂಬೇಕು. ಹಾಂ, ಊರಾಗಿಂತ ಬುದ್ಧಿ ಯಾರು ಮಾಡಬಾರ್ದು, ಆ ಥರ ಮಾಡ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.